Hi, welcome back to my channel E Badukigagi ಸ್ವಾಗತ. ಇವತ್ತಿನ Ase ಧಾರೆಯ ಅಪ್ಡೇಟ್ಸ್ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ, ರೋಹಿಣಿ ಅವರಮ್ಮನಿಗೆ ಕಾಲ್ ಮಾಡಿರ್ತಾಳೆ. ಅವರಮ್ಮ ಕಾಲ್ ರಿಸೀವ್ ಮಾಡಲ್ಲ. ಅದಕ್ಕೆ ಆಮೇಲೆ ಫೋನ್ ರಿಸೀವ್ ಮಾಡಿದ ಮೇಲೆ, ಏನಮ್ಮ ಫೋನ್ ತೆಗಿಯೋಕ್ಕೆ ಏನಾಗಿತ್ತು ನಿನಗೆ, ಅಷ್ಟಲ್ಲೇ ಕಾಲ್ ಮಾಡ್ತಾ ಇದ್ದೀನಿ ಅಂತೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಅವರಮ್ಮ, ತೆಗೆದಿದ್ದರೆ ನಿನಗೆ ಸಮಸ್ಯೆ ಆಗಿರೋದು ಅಂದಾಗ, ಏನು ಹೇಳ್ತಿದ್ದೀಯಮ್ಮ ನೀನು ಅಂದಾಗ, ಆ ಸೂರ್ಯ ನಮ್ಮ ನೋಡಿಬಿಟ್ಟ ಕಣೆ ಅಂತ ಹೇಳಿದಾಗ, ಏನು ಬೊಗಳ್ತಿದ್ದೀಯಮ್ಮ ನೀನು ಅಂತೇಳಿ ರೋಹಿಣಿ ಕೇಳ್ತಾಳೆ. ಅವನು ಎಲ್ಲಿ ಸಿಕ್ದ, ಯಾವಾಗ, ಏನಾಯಿತು, ಎಲ್ಲಿದ್ದೀಯ ಇವಾಗ ನೀನು ಅಂತ ಹೇಳಿ ರೋಹಿಣಿ ಹೇಳಿದಾಗ, ಅವರಮ್ಮ ಸ್ಕೂಲ್ ಹತ್ರ ಕೃಷ್ಣ ಬಿಡೋಕೆ ಬಂದಿದ್ದೆ, ಅವನು ರಂಗಣ್ಣನ ಬಿಡೋಕೆ ಬಂದಿದ್ದ ಅಂತ ಕಾಣಿಸುತ್ತೆ, ಅವನು ಅವಾಗ ನಮ್ಮನ್ನು ನೋಡಿಬಿಟ್ಟ ಕಣೆ ಅಂತ ಹೇಳಿ ಅವರಮ್ಮ ಹೇಳ್ತಾಳೆ. ಆವಾಗ ರೋಹಿಣಿ, ಮೊದಲೇ ನನ್ನ ಹಣೆ ಬರ ಚಟ್ಟದ ಮೇಲೆ ಮಲಗಿರೋ ಹೆಣದ ಥರ ಆಗಿದೆ, ನೀನು ಒಂದು ರೂಪಾಯಿ ಕಾಯಿನ್ ಬೇರೆ ಹಿಡ್ಕೊಂಬಂದಿದ್ದೀಯಲ್ಲಮ್ಮ ಹಣೆ ಮೇಲೆ ಇಡೋಕ್ಕೆ ಅಂತ ಹೇಳ್ತಾಳೆ. ಆವಾಗ ಅವರಮ್ಮ, ನಾನೇನು ಹೇಳಿಲ್ಲ ಕಣೆ, ಅವನ ಹತ್ರ ಏನೂ ಬಾಯಿ ಬಿಟ್ಟಿಲ್ಲ, ಆದರೆ ಕೃಷ್ಣ ಸ್ಕೂಲ್ಗೆ ಕರ್ಕೊಂಡು ಹೋಗಲೇಬೇಕಿತ್ತಲ್ಲ ಅಂದಾಗ, ಹಾಂ ಅದೇ ಸ್ಕೂಲು ಅಂತ ಗೊತ್ತಾಯ್ತಾ ಅಂತೇಳಿ ರೋಹಿಣಿ ಹೇಳ್ತಾಳೆ. ಆವಾಗ ಅವರಮ್ಮ ಹ್ಞೂ ಅಂತಾಳೆ. ಆವಾಗ ಮುಗೀತು, ಬೇಕ್ರಿ ಮುಂದೆ ಓಡಾಡೋ ನಾಯಿ ಥರ ಅಲ್ಲೇ ಸುತ್ತಾಡ್ತಾನೆ ಅವನು ಇಪ್ಪಟ್ಟು, ಇನ್ಮೇಲೆ ನೀವು ಮನೆಗೆ ಹೋಗಬೇಕಾದ್ರೆ ಅವನಿಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡು ಹೋಗು, ಅರ್ಥ ಆಯ್ತಾ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಕ್ರಿಶ್ ಎಲ್ಲಿ ಅಂತ ಕೇಳ್ತಾಳೆ. ಕ್ರಿಶು ಅಂತೇಳಿ ಅವರಮ್ಮ ರಾಗ ಹೇಳ್ತಿರ್ಬೇಕಾದ್ರೆ, ಏನಮ್ಮ ರಾಗ ಹೇಳ್ತಿದ್ಯಾ ಕ್ರಿಶು ಅಂತೇಳಿ, ಎಲ್ಲಿ ಅಂತ ಹೇಳಿ ಜೋರು ಮಾಡ್ತಾಳೆ. ಆವಾಗ ಅವನೇ ಕರ್ಕೊಂಡು ಹೋಗಿದ್ದಾನೆ, ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿ ಅಂತ ಅವರಮ್ಮ ಹೇಳ್ತಾಳೆ. ಆವಾಗ ಎಷ್ಟು ಸಲ ಹೇಳಿದ್ದೀನಿ ತಲೆ ಚಚ್ಕೋಬೇಕು ನಿನಗೆ, ಕಳಿಸ್ಬೇಡ ಅಂತೇಳಿ, ಅವನಿಗೇನಾದರೂ ಮಾಡಿ ಬೈದು ಕಳಿಸು ಅಂತ ಹೇಳ್ತಾಳೆ. ಆವಾಗ ಪಾಪ ಕಣೆ, ಅವನ ಮಾತು ಅವ್ನು ನಡ್ಕೊಳ್ಳೋ ರೀತಿ ನೋಡಿದರೆ ಅವ್ನು ಬೈಬೇಕು ಅಂತ ಅನ್ಸಲ್ಲ ಕಣೆ ಅಂತ ಅವರಮ್ಮ ಹೇಳಿದಾಗ ರೋಹಿಣಿ, ಓಹೋ ನನ್ನನ್ನು ನೋಡಿದ್ರೆ ಮಾತ್ರ ಇವಳಿಗೆ ಮುಗಿಸ್ಬಿಡೋಣ ಮಾಯಂಗಿಣಿ ಇವಳನ್ನ ಅಂತೇಳಿ ಅನಿಸುತ್ತೆ ಅಲ್ಲ ನಿನಗೆ, ಸರಿ ನನ್ನ ಸ್ವಲ್ಪ ಒಡವೆಗಳು ಮಿಕ್ಕಿರಬೇಕಲ್ಲ, ಅದನ್ನು ತಗೊಂಡು ನಾ ಹೇಳಿರೋ ಜಾಗಕ್ಕೆ ಬಾ ಅಂತ ಹೇಳಿ ಹೇಳ್ತಾಳೆ. ಆವಾಗ ಅವರಮ್ಮ ಒಡವೆನಾ ಅಂತೇಳಿ ಕೇಳ್ತಾಳೆ. ಹ್ಞೂ ಅಂತ ರೋಹಿಣಿ ಹೇಳಿದಾಗ ಯಾಕೆ ಅಂತೇಳಿ ಅವರಮ್ಮ ಕೇಳ್ತಾಳೆ. ಆವಾಗ ರೋಹಿಣಿ, ಇರೋ ಕಷ್ಟಗಳೇ ಸಾಕು, ಇರೋ ಟೆನ್ಷನ್ ಸಾಲದು ಅಂತೇಳಿ ನಿನ್ನ ಹತ್ರ ಎಲ್ಲ ಬಡ್ಕೋಬೇಕಾ ನಾನು, ನಾ ಹೇಳಿರೋಷ್ಟು ಮಾಡು ಅಂತ ಹೇಳಿ ಜೋರು ಮಾಡಿ ಫೋನ್ ಕಟ್ ಮಾಡ್ತಾಳೆ. ಅವರಮ್ಮ ಸರಿ ಅಂತೇಳಿ ಫೋನ್ ಇಡ್ತಾಳೆ. ಸೂರ್ಯ ಕೃಷ್ಣ ಎತ್ಕೊಂಡು ಚಾಕ್ಲೇಟ್ ಎಲ್ಲ ಕೊಡಿಸ್ಕೊಂಡು ಕರ್ಕೊಂಬರ್ತಾನೆ. ಯಾರಿಗೂ ಕೊಡಬೇಡ, ನೀನೇ ತಿನ್ನು, ಸಂಜೆ ಒಂದೇ ಸರಿಗೆ ತಿನ್ನಬೇಡ, ಸಂಜೆವರೆಗೂ ಇಟ್ಕೋ ಅಂತ ಹೇಳಿ ಹೇಳ್ತಾ ಕರ್ಕೊಂಬರ್ತಾನೆ. ಬಾಯ್ ಅಂತ ಹೇಳಿ ಕೃಷ್ ಸ್ಕೂಲ್ಗೆ ಹೋಗ್ತಾನೆ. ಆವಾಗ ಅವರಮ್ಮನ ಹತ್ರ, ಬನ್ನಿ ಅಮ್ಮ ನಾನು ನಿಮ್ಗೆ ಡ್ರಾಪ್ ಮಾಡ್ತೀನಿ ಅಂತೇಳಿ ಸೂರ್ಯ ಕೇಳ್ತಾನೆ. ಬೇಡ ಮನೆ ಇಲ್ಲೇ ಹತ್ತಿರದಲ್ಲೇ ಇದೆ, ನಡ್ಕೊಂಡು ಹೋಗ್ತೀನಿ ಅಂತೇಳಿ ಅವರಮ್ಮ ಹೇಳ್ತಾಳೆ. ಆವಾಗ ಸೂರ್ಯ ಪರವಾಗಿಲ್ಲ ಅಮ್ಮ ಬನ್ನಿ ಬಿಡ್ತೀನಿ ಅಂದಾಗ ರೋಹಿಣಿ ಮಾತು ಕೇಳಿಕೊಂಡು ಸಿಟ್ಟು ಮಾಡಿ ರೋಹಿಣಿ ಅವರಮ್ಮ, ನನಗೇನು ಬೇಡ, ನಿಮ್ಗೆ ಯಾಕೆ ತೊಂದರೆ, ನಾನು ನಡ್ಕೊಂಡೇ ಹೋಗ್ತೀನಿ ಅಂತೇಳಿ ಸಿಟ್ಟಿಂದ ಅಲ್ಲಿಂದ ಹೊರಟೋಗ್ತಾರೆ. ಆವಾಗ ಸೂರ್ಯ, ಇಷ್ಟೊತ್ತು ತನಕ ಪರವಾಗಿದ್ರಲ್ಲ, ಇವಾಗ ಏನಾಯಿತು ಇದ್ದಕ್ಕಿದ್ದ ಹಾಗೆ ಇವರಿಗೆ ಅಂತೇಳಿ ಯೋಚನೆ ಮಾಡ್ಕೊತ ಸೂರ್ಯ ಕೂಡ ಅಲ್ಲಿಂದ ಹೋಗ್ತಾನೆ. ಇನ್ನು ಈ ಕಡೆ ಸಂತೋಷ್ ಪೂಜಾ ಮನೆ ಮುಂದೆ ನಿಂತ್ಕೊಂಡು ಡೋರ್ನ ನಾಕ್ ಮಾಡ್ತಿರ್ತಾನೆ. ಪೂಜಾ ಬಂದು ಡೋರ್ನ ಓಪನ್ ಮಾಡ್ತಾಳೆ. ಸಂತೋಷ್ ಪೂಜಾಗೆ ಗುಡ್ ಮಾರ್ನಿಂಗ್ ಅಂತೇಳಿ ವಿಶ್ ಮಾಡ್ತಾನೆ. ಅದನ್ನು ಹೇಳೋಕೆ ಇಲ್ಲಿವರೆಗೂ ಬಂದ್ರ ಅಂತೇಳಿ ಪೂಜಾ ಕೇಳ್ತಾಳೆ. ಇಲ್ಲ, ನಮ್ಮ ಹುಡುಗ ಹೋಟೆಲ್ನ ಹೊಸ ಹೊಸದಾಗಿ ಓಪನ್ ಮಾಡಿದ್ದಾನೆ, ಪಲಾವು ಕೇಸರಿ ಬಾತು ಚಿತ್ರಾನ್ನ ಕೊಟ್ಟೋಗೋಣ ಅಂತ ಹೇಳಿ ಬಂದೆ ಅಂತ ಹೇಳ್ತಾನೆ. ಆವಾಗ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋರು ಕೊಟ್ಟಿರೋದನ್ನು ನಾನ್ಯಾಕೆ ತಿನ್ನಬೇಕು ಅಂತೇಳಿ ಪೂಜಾ ಹೇಳ್ತಾಳೆ. ಆವಾಗ ಸಂತೋಷ್, ಏನ್ರಿ ನೀವು ಇಷ್ಟು ದಿನ ಮಾತಾಡ್ತಾ ಇದ್ವಿ ತಾನೇ, ನಾನು ಯಾರು ಅಂತ ಗೊತ್ತಿಲ್ಲ ಅಂದ್ಬಿಟ್ರಿ ಅಂತ ಹೇಳ್ತಾನೆ. ಆವಾಗ ಪೂಜಾ, ಹೌದು ಗೊತ್ತಿಲ್ಲ, ಏನು ಹಾಗೆಲ್ಲ ಕೇಳ್ತಿದ್ದೀರಾ, ಗುದ್ಬಿಟ್ಟೆ ಅಂದರೆ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಆವಾಗ ಸಂತೋಷ್, ಏನು ಗುದ್ಬಿಡೋದು, ಎದೆಯಲ್ಲಿ ಗುದ್ಬಿಟ್ಟು ಗುದ್ಲಿ ಪೂಜೆನೇ ಮಾಡಿಬಿಟ್ಟಿದ್ದೀರಾ, ಮನೆ ಕಟ್ಟೋದೊಂದೇ ಬಾಕಿ ಇರೋದು ಅಂತಾನೆ. ಆವಾಗ ಪೂಜಾ, ಅಯ್ಯೋ ದೇವರು, ನಾನು ಯಾವತ್ತಾದರೂ ನಿನ್ನ ಹುಡ್ಕೊಂಬಂದಿದ್ದೇನಾ ಅಂದಾಗ ಸಂತೋಷ್, ಇಷ್ಟು ದಿನ ಬಂದಿಲ್ಲ ಅಂತ ಹೇಳ್ತಾನೆ. ಆವಾಗ ಯಾಕೆ ಬಂದಿಲ್ಲ, ನೀವು ಯಾರು ಅಂತ ಗೊತ್ತಿಲ್ಲ ತಾನೇ ನನಗೆ, ನೀವು ತಂದಿರೋದನ್ನು ನಾನು ಯಾಕೆ ತಿನ್ನಬೇಕು ಅಂತ ಹೇಳಿ ಕೇಳ್ತಾಳೆ. ಯಾಕೆ ಅಂದರೆ ಹೊಸದಾಗಿ ಓಪನ್ ಆಗಿರೋ ಹೋಟೆಲ್ ಅಲ್ವಾ, ನಿಮ್ಮ ಟೇಸ್ಟು ಚೆನ್ನಾಗಿದೆ, ಇದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನೀವು ಹೇಳ್ತೀರಾ ಅಂತೇಳಿ ಅಂತ ಹೇಳಿ ಸಂತೋಷ್ ಹೇಳ್ತಾನೆ. ಆವಾಗ ಆವಾಗ ಪೂಜಾ, ಹೌದು ನನ್ನ ಟೇಸ್ಟ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತು, ಹಾಗೆ ನಾನು ಇದನ್ನು ತಿಂದುಬಿಟ್ರೆ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಯಾರ ಗತಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸಂತೋಷ್, ಅಯ್ಯಯ್ಯೋ ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ನನಗೂ ಯಾಕೋ ನಿಮ್ಮ ಒಪಿನಿಯನ್ ತಿಳ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೆ ತಂದೆ ಅಂತ ಹೇಳ್ತಾನೆ. ಆವಾಗ ಪೂಜಾ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ ಮೀನನ ಹತ್ರ ಮಾತಾಡಿದ್ದನ್ನು. ಆವಾಗ ಮೀನಾ ಹೇಳಿದ ಹಾಗೆ ಫೋನನ್ನು ಇಸ್ಕೊಳ್ಳೋಕ್ಕೆ ಹೇಳಿರ್ತಾಳೆ ಮೀನಾ. ಅದನ್ನು ಯೋಚನೆ ಮಾಡಿಬಿಟ್ಟು ಪೂಜಾ, ಹೌದು ನನ್ನ ಹತ್ರ ಒಪಿನಿಯನ್ ಕೇಳಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತೇಳಿ ಸಂತೋಷನ ಕೇಳ್ತಾಳೆ. ಆವಾಗ ಸಂತೋಷ, ನನಗೆ ನೀವಂದರೆ ಇಷ್ಟ ಅದಕ್ಕೆ ಅಂತ ಹೇಳಿ ಹೇಳ್ತಾನೆ. ಆದ್ರೆ ಪೂಜಾ, ನೀವು ಇಷ್ಟಪಟ್ಟರೆ ಸಾಕಾ, ನಾವು ಇಷ್ಟಪಡ್ತೀವಿ ಅನ್ನೋದನ್ನು ತಿಳ್ಕೊಬೇಕಲ್ಲ ಅಂತೇಳಿ ಹೇಳ್ತಾಳೆ. ಆವಾಗ ಸಂತೋಷ್, ಅದು ನಿಮ್ಮ ಇಷ್ಟ, ನೀವು ಎಷ್ಟು ದಿನ ಬೇಕಾದರೂ ತಗೊಳ್ಳಿ, ಆದರೆ ಸಂತು ನೀವು ಇಷ್ಟ ಕಣೋ ಅಂತ ಹೇಳಿ ಹೇಳಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಪೂಜಾ, ಏನಿದಾಟ, ಮೊದಲು ನಾನು ನಿಮ್ಮ ಬಗ್ಗೆ ತಿಳ್ಕೊಬೇಕು ಅಂದಾಗ ನಮ್ಮಪ್ಪನಾಣೆ ನಾನು ಸುಳ್ಳು ಹೇಳಲ್ಲ, ಏನು ಬೇಕಾದರೂ ಕೇಳಿ ನಿಜ ಹೇಳ್ತೇನೆ ಅಂತೇಳಿ ಸಂತು ಹೇಳ್ತಾನೆ. ಆವಾಗ ಏನು ಬೇಡ, ಇವಾಗ ನಾನು ಹೇಳಿದ್ದೊಂದು ಕೆಲಸ ಮಾಡಬೇಕು ಅಂದಾಗ ಒಂದು ಕೆಲಸ ಯಾಕೆ ನೂರು ಬೇಕಾದ್ರೆ ಕೆಲಸ ಮಾಡ್ತೀನಿ ಅಂತ ಹೇಳಿ ಸಂತೋಷ್ ಹೇಳ್ತಾನೆ. ಆವಾಗ ಪೂಜಾ, ನಿಮ್ಮ ಫೋನನ್ನು ನನಗೆ ಕೊಡಬೇಕು, ಇಪ್ಪತ್ನಾಲ್ಕು ಗಂಟೆ ನಂತರ ಇರಬೇಕು ಅದು ಅಂದಾಗ ಇಪ್ಪತ್ನಾಲ್ಕು ಗಂಟೆ ಏನ್ರಿ ಒಂದು ತಿಂಗಳು ಬೇಕಾದರೆ ಇಟ್ಕೊಳ್ಳಿ ಅಂತ ಹೇಳಿ ಸಂತೋಷ್ ಫೋನನ್ನು ಕೊಡ್ತಾನೆ. ಆದರೆ ವಾಟರ್ ಕ್ಯಾನನ್ನು ಫೋನ್ ಮಾಡ್ತಾನೆ, ಎರಡು ದಿನ ಬಿಟ್ಟು ಬಾಟಲನ್ನು ಹಾಕಿ ಅಂತ ಹೇಳಿ ಅಂತ ಹೇಳ್ತಾನೆ. ಆವಾಗ ನನ್ನ ಲಾಕ್ ಬಂದುಬಿಟ್ಟು ಪಿ ಅಂತೇಳಿ ತೋರಿಸ್ತಾನೆ. ಪೂಜಾ ಪಿ ಅಂದರೆ ಪೂಜಾ ಅಂತ ಹೇಳಿ ಹೇಳ್ತಾನೆ. ನಿಮ್ಮ ಫೋನು, ನಿಮ್ಗೆ ಬರೋ ಫೋನ್ ಕಾಲು ಮತ್ತು ಮೆಸೇಜನ್ನು ಎಲ್ಲ ನೋಡ್ತೀನಿ ನಾನು ಅಂತೇಳಿ ಪೂಜಾ ಹೇಳ್ತಾಳೆ. ಆವಾಗ ಅದರಲ್ಲೇನಿದೆ, ನನ್ನ ಬಗ್ಗೆ ತಿಳ್ಕೊಬೇಕು ಅಂತ ಆಸೆ ಪಟ್ಟಿರೋದು ದೊಡ್ಡ ವಿಷಯ, ಅದರಲ್ಲಿ ನೋಡುವಂಥದ್ದೇನು ಇಲ್ಲ, ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತೇಳಿ ಊಟ ಮಾಡಿ ಅಂತೇಳಿ ಸನ್ನೆ ಮಾಡಿಬಿಟ್ಟು ಪೂಜಾಗೆ ಲಂಚ್ ಬಾಕ್ಸ್ ಮತ್ತು ಫೋನನ್ನು ಕೊಟ್ಬಿಟ್ಟು ಸಂತೋಷ್ ಅಲ್ಲಿಂದ ಹೊರಡ್ತಾನೆ. ಪೂಜಾ ಒಳಗಡೆ ಬಂದು ಕೂತ್ಕೋತಾಳೆ. ಏನು ಇವನು ಕೇಳಿದ ತಕ್ಷಣ ಫೋನ್ ಕೊಟ್ಬಿಟ್ಟಲ್ಲ ಅಂತ ಹೇಳಿ ಯೋಚನೆ ಮಾಡಿ, ತಡಿ ಮೀನಾ ಅವ್ರಿಗೆ ಕಾಲ್ ಮಾಡಿ ಕಾಲ್ ಮಾಡಿ ಕೇಳೋಣ ಅಂತ ಹೇಳಿ ಮೀನಾ ಅವ್ರಿಗೆ ಕಾಲ್ ಮಾಡ್ತಾಳೆ. ಮೀನಾ ಕಾಲ್ ರಿಸೀವ್ ಮಾಡ್ತಾಳೆ. ಆವಾಗ ಹಲೋ ಮೀನಾ ಅವರೇ, ನಾನು ಫೋನ್ ಕೇಳಿದ್ದಲ್ಲ ಅಂತ ಹೇಳಿದಾಗ ನಾನೇ ಮೀನಾ ಹೇಳ್ತಾಳೆ. ಆವಾಗ ನಿಮ್ಮದಲ್ಲ, ನಾನು ಅವತ್ತು ಹೇಳಿದ್ದಲ್ಲ ಅಂತ ಹೇಳಿ ಪೂಜಾ ಹೇಳ್ತಾಳೆ. ಹೌದಾ, ಫೋನ್ ಕೊಟ್ಬಿಟ್ರಾ ಹಾಗಾದರೆ ಅಂತ ಅಂದಾಗ, ಹಾಂ ಮೀನಾ ಅವರೇ, ಕೇಳಿದ ತಕ್ಷಣ ಫೋನ್ ಕೊಟ್ಬಿಟ್ರು ಅಂತ ಹೇಳಿ ಪೂಜೆ ಹೇಳ್ತಾಳೆ. ಆವಾಗ ಅವ್ರು ತುಂಬ ಒಳ್ಳೆಯವರು ಹಾಗಾದರೆ ಅಂತ ಹೇಳಿ ಮೀನಾ ಪೂಜಾಗೆ ಹೇಳ್ತಾಳೆ. ಅದೇ ಟೈಮಿಗೆ ಪೂಜಾ ಅಂತ ಹೇಳಿ ರೋಹಿಣಿ ಅಮ್ಮ ಅಲ್ಲಿಗೆ ಬರ್ತಾಳೆ. ಅಮ್ಮ ಅಂತ ಹೇಳಿ, ಏನು ನೀವು ಹೇಳದೆ ಬಂದುಬಿಟ್ಟಿದ್ದೀರಾ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಕುಡಿಯೋಕೆ ನೀರು ಕೊಡ್ತಾಳೆ. ಟಿಫನ್ ಕೊಡಲಾ ಅಂತ ಕೇಳ್ತಾಳೆ. ಅವರಮ್ಮ ಬೇಡ, ಇನ್ನೇನು ರೋಹಿಣಿ ಬಂದುಬಿಡ್ತಾಳೆ, ರೋಹಿಣಿ ಬರೋಕ್ಕೆ ಹೇಳಿದ್ಲು ಇಲ್ಲಿ ಅಂತ ಹೇಳಿದಾಗ ರೋಹಿಣಿ ಅಮ್ಮ ಅಂತೇಳಿ ಅಲ್ಲಿಗೆ ಬರ್ತಾಳೆ. ಆವಾಗ ನಾ ಹೇಳಿದ್ದನ್ನು ತಂದುಬಿಟ್ಟೆ ಅಮ್ಮ ಅಂತ ಅಂದಾಗ ಹ್ಞೂ ತಂದೆ ಅಂತೇಳಿ ಒಡವೆಗಳನ್ನೆಲ್ಲ ತೆಗೆದು ರೋಹಿಣಿ ಕೈಗೆ ಕೊಡ್ತಾಳೆ ಅವರಮ್ಮ. ಹಾಗೆ ಕಲ್ಯಾಣಿ, ಇದು ಕ್ರಿಶ್ ಭವಿಷ್ಯಕ್ಕೆ ಅಂತ ತೆಗೆದಿಟ್ಟಿರೋ ಒಡವೆಗಳು, ಇದನ್ನ ನೀನು ಯಾಕೆ ಕೇಳ್ತಾ ಇದೆಯಾ ಅಂತ ಕೇಳಿದಾಗ, ಅಮ್ಮ ನನಗೆ ಸ್ವಲ್ಪ ಎಮರ್ಜೆನ್ಸಿ ಇದೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಏನು ಎಮರ್ಜೆನ್ಸಿ ನಿನಗೆ ಅಂದಾಗ ಪೂಜೆ ಕೂಡ ಕೇಳ್ತಾಳೆ. ಏನು ಅಂಥದ್ದು ಎಮರ್ಜೆನ್ಸಿ ನಿನಗೆ ಅಂದಾಗ, ಜಿ ಎಸ್ ಟಿ ಕಟ್ಟಬೇಕು ಶೋರೂಮ್ದು, ಮನೋಜ್ ಮರೆತು ಹೋಗಿದ್ದಾರೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅಲ್ಲ, ಕ್ರಿಶ್ ಭವಿಷ್ಯಕ್ಕೆ ಅಂತೇಳಿ ಅವ್ರ ಅಮ್ಮ ಹೇಳ್ತಿರ್ಬೇಕಾದ್ರೆ ಅದೆಲ್ಲ ನಾನು ನೋಡ್ಕೊತಿದ್ದೀನಮ್ಮ ಅಂತೇಳಿ, ಮೊದಲೇ ನನಗೆ ಇದನ್ನೆಲ್ಲ ಕೇಳಬೇಡಮ್ಮ, ಮೊದಲೇ ಟೆನ್ಷನ್ ಆಗಿದೆ, ಸೂರ್ಯಗೆ ಬೇರೆ ಕ್ರಿಶ್ ಎಲ್ಲಿದ್ದಾನೆ ಅಂತ ಎಲ್ಲ ಗೊತ್ತಾಗಿದೆ ಅಂದಾಗ, ಅಯ್ಯೋ ಅದು ಆಗೋಯ್ತಾ ಅಂತೇಳಿ ಪೂಜೆ ಕೇಳ್ತಾಳೆ. ಹ್ಞೂ ಅಂತೇಳಿ, ಸರಿ ಬಾರೆ ನಿನ್ನ ಅಕೌಂಟಿಗೆ ಇದನ್ನು ಒಡವೆಗಳನ್ನೆಲ್ಲ ನಾವು ಇಟ್ಟು ಅಮೌಂಟನ್ನು ತಗೊಳ್ಳೋಣ ಅಂತ ಹೇಳಿ ಪೂಜಾ ಅವರಮ್ಮನ ಕರ್ಕೊಂಡು ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ಮನೋಜ ಯೋಚನೆ ಮಾಡ್ತಾ ಕೂತಿರ್ತಾನೆ ಶೋರೂಮಲ್ಲಿ. ಅದೇ ಟೈಮಿಗೆ ಸರಿಯಾಗಿ ಟ್ಯಾಕ್ಸ್ ಆಫೀಸರ್ಸ್ ಎಲ್ಲ ಬರ್ತಾರೆ. ಏನು ರೀ ಅಮೌಂಟ್ ಅಣಿ ಆಯಿತಾ, ಇಲ್ಲಾಂದರೆ ಎಲ್ಲ ವರ್ಕರ್ಸು ಎಲ್ಲ ಆಚೆ ಬನ್ನಿ, ಶೋರೂಮ್ ಸೀಸ್ ಮಾಡ್ತೀವಿ ಅಂತೇಳಿ ಮಾತಾಡ್ತಾರೆ. ಆವಾಗ Manoj, sir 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 please ಅವಕಾಶ ಕೊಡಿ ಸರ್, ನನ್ನ ಹೆಂಡತಿ ಅಮೌಂಟನ್ನು ಅಡ್ಜಸ್ಟ್ ಮಾಡೋಕೆ ಹೋಗಿದ್ದಾಳೆ, ಇನ್ನೇನು ಬಂದುಬಿಡ್ತಾಳೆ ಸರ್, ಈ ಥರ ಮಾಡಬೇಡಿ ಸರ್, ನಾನು ಐದು ಡಿಗ್ರಿ ಬಿಸ್ನೆಸ್ ಮ್ಯಾನ್ ಸರ್, ಬೀದಿಗೆ ಬಂದುಬಿಡ್ತೀನಿ, ನನಗೆ ಮರೆತು ಹೋಗಿತ್ತು ಸರ್ ಅಂತ ಹೇಳಿದಾಗ, ಅದನ್ನು ಮರ್ತು ಬಿಡಿ, ಐದು ಡಿಗ್ರಿ ಅನ್ನೋದನ್ನು ಮರ್ತು ಬಿಡಿ, ಜಿ ಎಸ್ ಟಿ ಕಟ್ಟೋದನ್ನು ಹೇಗೆ ಮರ್ತಿದ್ದೀರಲ್ಲ ಅಂತ ಹೇಳಿ ಹೇಳ್ತಿರ್ತಾಳೆ. ಅದೇ ಟೈಮಿಗೆ ಸರಿಯಾಗಿ ರೋಹಿಣಿ ಅಲ್ಲಿಗೆ ಬರ್ತಾಳೆ. ರೋಹಿಣಿ ಅಮೌಂಟ್ ತಂದೆ ಬಂದೆ ಬಾ ಅಂತ ಹೇಳಿ ಕರೀತಾನೆ. ಆವಾಗ ರೋಹಿಣಿ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಮಾಡಿದ್ದಾರೆ, ಚೆಕ್ ಬುಕ್ ಎಲ್ಲಿ ಅಂತೇಳಿ ಚೆಕ್ ಬುಕ್ ತಗೊಂಡು ಬರೀತಾ ಇರ್ತಾಳೆ ಚೆಕ್ಕನ್ನು. ಅವರು ಒಂದು ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಇಫ್ ನಾ ಫಾರ್ಮ್ ಫಿಲ್ಲಪ್ ಮಾಡಿ ಮೇಡಮ್ ಅಂತ ಹೇಳಿ. ಸರಿ ಅಂತ ಹೇಳಿ ಅಮೌಂಟನ್ನೆಲ್ಲ ಕಟ್ಬಿಟ್ಟು, ಇನ್ನು ಮುಂದೆ ಈ ಥರ ತಪ್ಪು ಮಾಡಬೇಡಿ ಅಂತ ಹೇಳಿ ಟ್ಯಾಕ್ಸ್ ಆಫೀಸರ್ ಅಲ್ಲಿಂದ ಹೊರಟೋಗ್ತಾರೆ. ಆವಾಗ ಮನೋಜ್ ರೋಹಿಣಿ ಕೈ ಹಿಡ್ಕೊಂಡು, thanks Rohini, ತುಂಬ thanks, ನೀನು ಇಲ್ಲದೆ ಇದ್ದರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ, ಶೋರೂಮೆಲ್ಲ ಕ್ಲೋಸ್ ಮಾಡಿಕೊಂಡು ಹೋಗಬೇಕಾಗಿತ್ತು, ಸೂರ್ಯ ನೋಡಿದೆಲ್ಲ ಯಾವ ಥರ ಮಾಡ್ತಿದ್ದ ಮನೆಯಲ್ಲಿ ಅಂತ ಹೇಳಿ ಮಾತಾಡ್ತಿರ್ತಾರೆ. ಆವಾಗ ರೋಹಿಣಿ ಎಲ್ಲಿಂದ ತಂದು ಇದು ಅಮೌಂಟನ್ನು, ಹೆಂಗೆ ಅಡ್ಜಸ್ಟ್ ಮಾಡಿದೆ ಅಂತ ಹೇಳಿ ಕೇಳಿದಾಗ ರೋಹಿಣಿ ಸಾಲ ಮಾಡಿದೆ ಅಂತೇಳಿ, ಸಾಲನಾ ಅಂತ ಹೇಳಿ ಮನೋಜ್ ಬಡ್ಕೊತಾನೆ. ಆವಾಗ ರೋಹಿಣಿ ಹೌದು, ಸಾಲ ಮಾಡ್ತೀಯಾ ಅಂತ ಕೇಳ್ತಾರಲ್ಲ, ಇದಕ್ಕಾಗಿ ನಾನು ಸಹ ಸಾಲ ಮಾಡೋದು. ನನ್ನ ಫ್ರೆಂಡ್ಸನ್ನೆಲ್ಲ ಕೇಳಿದೆ, ಅವ್ರ ಹತ್ರ ಎಲ್ಲ ಅಮೌಂಟನ್ನು ಕಲೆಕ್ಟ್ ಮಾಡಿದ್ದೇನೆ, ಆದಷ್ಟು ಬೇಗ ಸಾಲನ ತೀರಿಸ್ಬೇಕು ಅಂತ ಹೇಳಿ ಹೇಳ್ತಾನೆ. ಹಾಗೆ ಮನೇಲಿ ಈ ವಿಷಯ ಮಾತಾಡಬಾರ್ದು, ನಿಮ್ಮ ಅಮ್ಮನ ಹತ್ರ ಹೇಳಬೇಡಿ ಅಂತ ಅಂದಾಗ ಯಾಕೆ ಅಂತ ಕೇಳ್ತಾರೆ. ಮನೋಜ್ ಕೇಳ್ತಾನೆ. ಆವಾಗ ರೋಹಿಣಿ ಎಲ್ಲ ಸಿಗಿಸ್ಬಿಟ್ಟು ಆಮೇಲೆ ಮಾಡ್ತೀರಲ್ಲ ನೀವು ಪ್ರತಿ ಸಲ ನನ್ನನ್ನೇ ಸಿಗಿಸ್ಬಿಟ್ಟು ಏನೋ ಗೊತ್ತಿಲ್ಲದಿರೋ ಹಾಗೆ ಅಂತ ಹೇಳಿ ಹೇಳ್ತಾರೆ. ಸರಿ ಅಂತೇಳಿ ನನಗೆ ನೀನು ನಿನಗೆ ನಾನು ಸರಿ ಹೇಳಲ್ಲ ಬಿಡು ಅಂತೇಳಿ ಕಾಂಪ್ರಮೈಸ್ ಆಗ್ತಾರೆ. ಮತ್ತು ಸೂರ್ಯ ಮನೆಗೆ ಮೀನಾ ಮೀನಾ ಅಂತ ಕೂಗ್ಕೊಂಡು ಬರ್ತಾನೆ. ಮೀನಾ ಕೈಯಲ್ಲಿ ಚಾಕು ಹಿಡ್ಕೊಂಡು ಆಚೆ ಬರ್ತಾಳೆ. ಆವಾಗ ಸೂರ್ಯ, ಏನೇ ನೀನು ಚೌ ಚೂರಿ ಚಿಕ್ಕಮ್ಮ ರೌಡಿ ರಂಗಮ್ಮನ ಥರ ಚಾಕು ಹಿಡ್ಕೊಂಡೇ ಬರ್ತೀಯಲ್ಲ, ನುಲ್ಕೊಂಡು ಆ್ಯಪಲ್ ಅಂಜಲಿ ಥರ ಅಂತ ಹೇಳಿ ಗುಣಗಾನ ಮಾಡ್ತಾ ಹೇಳ್ತಾನೆ. ಆವಾಗ ಅವ್ರನ್ನ ಬಿಸಿಲಲ್ಲಿ ನೋಡಿ ಅವರು ಅದೇ ಥರ ಕಾಣ್ತಾರೆ. ಅವ್ರ ಮನೆಗೆ ಹೋಗಿ ನೋಡಿ, ಬಿಸಿಲಲ್ಲಿ ದುಡಿಯೋರೆಲ್ಲ ನಿನಗೆ ಈ ಥರ ಕಾಣ್ತಾರಾ ಅಂತ ಹೇಳಿ ಹೇಳ್ತಾನೆ ಹೇಳ್ತಾಳೆ ಮೀನಾ. ಮುನಿಸ್ಕೋಬೇಡ್ವೆ ಮೀನಾ ಅಂತ ಹೇಳಿ ಸೂರ್ಯ ಕೃಷ್ಣ ನಾನು ಇವತ್ತು ನೋಡಿದೆ ಅಂತ ಹೇಳಿ ಹೇಳ್ತಾನೆ. ಆವಾಗ ರೋಹಿಣಿ ಅದನ್ನು ಕೇಳಿಸ್ಕೊಂಡು ತುಂಬ ಶಾಕ್ ಆಗ್ತಾಳೆ, ಆಗ ಟೆನ್ಷನ್ ಕೂಡ ಆಗ್ತಾಳೆ. ಆವಾಗ ಮೀನಾ ತುಂಬ ಖುಷಿ ಪಡ್ತಾಳೆ. ಎಲ್ಲಿ ನೋಡಿದ್ರಿ, ಹೇಗೆ ನೋಡಿದ್ರಿ ಅಂತ ಹೇಳಿ ಕೇಳ್ತಾಳೆ. ನಾನು ಅಪ್ಪ ಕೆಲಸ ಮಾಡೋ ಸ್ಕೂಲ್ ಇದೆ ಅಲ್ಲ, ಅಲ್ಲೇ ಕ್ರಿಶ್ ಓದ್ತಾ ಇರೋದು. ಅಪ್ಪನ ಬಿಡೋಕೆ ಹೋದಾಗ ನಾನು ಅಲ್ಲಿ ಅವನ್ನ ನೋಡಿದೆ. ಆದರೆ ಅವಮ್ಮ ಚೆನ್ನಾಗೇ ಮಾತಾಡ್ತಾಯಿದ್ರು, ಇದ್ದಕ್ಕಿದ್ದಂಗೆ ಏನಾಯಿತು ಗೊತ್ತಿಲ್ಲ, ಸಿಟ್ಟಿನಿಂದ ಮಾತಾಡಿದರು ಅಂತ ಹೇಳಿದಾಗ ನನಗೆ ತುಂಬ ಹೃದಯಕ್ಕೆ ಬ್ಯಾನೆಗಳಾಯಿತು ಕಣೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ, ಹೋಗಲಿ ಬಿಡಿ, ನಾವು ಅವನ್ನ ದತ್ತು ತೊಗೊತೀವಿ ಅಂತ ಹೇಳಿದ್ವಲ್ಲ, ಅದರಿಂದ ಅವರಮ್ಮ ಬೇಜಾರು ಮಾಡ್ಕೊಂಡಿರಬೇಕು ಅಂತ ಹೇಳಿ ಹೇಳಿ ಸಮಾಧಾನ ಮಾಡ್ತಾಳೆ. ಅದೇ ಟೈಮಿಗೆ ಮೀನಾ ಮರಿ ಅಂತ ಹೇಳಿ ಶ್ರುತಿ ರವಿ ಅಲ್ಲಿಗೆ ಬರ್ತಾರೆ. ಏನು ಇಬ್ಬರು ಒಟ್ಟಿಗೆ ಬರ್ತಾಯಿದ್ದೀರಾ, ಇವತ್ತು ಡಬ್ಬಿಂಗು ತುಂಬ ಇತ್ತಾ, ಲೇಟಾಗಿ ಬಂದಿದ್ದೀರಲ್ಲ, ಜೊತೆಗೆ ಬಂದಿದ್ದೀರಾ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆವಾಗ ಇಲ್ಲ, ನಾನು ರವಿ ಹೋಟೆಲಲ್ಲೇ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಆವಾಗ ಮೀನಾ, ಎರಡೆರಡು ಕೆಲಸ ಮಾಡಿ, ಇದು ಆಯಾಸ ಮಾಡ್ಕೋಬೇಡಿ, ನಮ್ಗೆ ಎಷ್ಟಾಗುತ್ತೋ ಅಷ್ಟೇ ಮಾಡಿ ಅಂತ ಹೇಳ್ತಾಳೆ. ಆವಾಗ ರವಿಕಾಂತ್, ಎರಡೆರಡು ಕೆಲಸ ಮಾಡಿಸ್ತಾ ಇದೀಯಾ ಇವ್ರ ಕಡೆಯಿಂದ ಅಂತ ಹೇಳಿ ಸೂರ್ಯ ರವಿಗೆ ಹೇಳ್ತಾನೆ. ಆವಾಗ ಇಲ್ಲ ಕಣೋ, ನಾನೇನು ಹೇಳಿಲ್ಲ, ಅವರೇ ಬಂದು ಸೇರ್ಕೊಂಡಿದ್ದಾಳೆ ಅವಳೇ ಅಂತ ಹೇಳಿ ರವಿ ಹೇಳ್ತಾನೆ. ಇಲ್ಲ ಸೂರ್ಯ ಅವರೇ, ನನಗೆ ಇವರು ಟೈಮೇ ಕೊಡ್ತಾ ಇಲ್ವಲ್ಲ, ಅದಕ್ಕೆ ಅಲ್ಲೇ ನಾನು ಸ್ವಲ್ಪ ಕೆಲಸ ಮಾಡಿ ಡಬ್ಬಿಂಗೆಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಕೆಲಸ ಇರುತ್ತೆ, ಅಲ್ಲೇ ಬಂದು ಕೆಲಸ ಮಾಡ್ತಿದ್ದೀನಿ, ನಿಮ್ಮ ಜೊತೆ ಟೈಮ್ ಕಳೆದಾಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ಪೌಡ್ರು ಮನೋಜ ಒಂದು ಕಡೆ ಮತ್ತು ಸೌಟು ಮೈಕು ಒಂದು ಕಡೆ ಎಲ್ಲ ಸೇರಿಕೊಂಡಿದೆ, ಆದರೆ ನಾವೇ ಗೋ ಗೋ ಗೋವಿಂದ ಅಂತ ಇರೋದು ಅಂತೇಳಿ ಸೂರ್ಯ ಹೇಳ್ತಾನೆ. ಆವಾಗ ರವಿ, ನೀನು ಅತ್ತಿಗೆನ ಜೊತೆಗೆ ಸೇರಿಸ್ಕೊರೋ, ಫ್ಲವರು ಡ್ರೈವರು ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳಿದಾಗ ಆವಾಗ ಸೂರ್ಯ ಖುಷಿಯಿಂದ ಆಗೋಯ್ತಲ್ಲ ಐಡಿಯಾಗಳು, ನಾಳೆನೇ ಡ್ರೈವಿಂಗ್ ಸ್ಕೂಲ ಓಪನ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಡ್ರೈವಿಂಗ್ ಸ್ಕೂಲ್ಗೆ ರಂಗನಾಥ್ ಅಂತ ಹೇಳಿ ನೇಮ್ ಪ್ಲೇಟ್ ಹಾಕ್ಸಿರ್ತಾನೆ. ಶಾಂತಿಗೆ ಪೂಜೆ ಮಾಡೋಕ್ಕೆ ಕರೀತಾರೆ. ನಾ ಯಾಕೆ ಮಾಡಬೇಕು, ನಿಮ್ಮ ಹೆಸರಲ್ಲೇ ಇದೆ ಅಲ್ಲ, ನೀವೇ ಮಾಡಿ ಅಂತೇಳಿ ಶಾಂತಿ ಹೇಳ್ತಾಳೆ. ಮಗಿಗೆ ಒಳ್ಳೇದಾಗಬೇಕು ಅಂದರೆ ನೀನೇ ಮಾಡಬೇಕು ಅಂತೇಳಿ ರಂಗನಾಥ್ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಶಾಂತಿ ಪೂಜೆ ಮಾಡಿ ಸೂರ್ಯನಿಗೆ ಆಶೀರ್ವಾದ ಮಾಡ್ತಾಳೆ, ಒಳ್ಳೇದಾಗಲಿ ಅಂತೇಳಿ, ಅಥವಾ ಯಾವುದಾದ್ರೂ ಸಮಸ್ಯೆ ಮಾಡ್ತಾಳ ಅಂತೇಳಿ ನೋಡೋಣ. Thanks for watching.